ನಿಲ್ಲಲಿ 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 ನಿಲ್ಲಲಿ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಏನೋ ಆಗ್ಲಿಂದ ನಮ್ಮೂರಲ್ಲಿ ಮಾಡ್ತಿತ್ತು ಅಂತ ಮಾಡ್ತಾ ಇದೀವಿ. ಆಗ್ಲಿಂದ ಇಲ್ಲ ಅಂದ್ರೆ ಯಾರು ಮಾಡ್ತಿದ್ದರು?
ಅಂತ ಎಣ್ಣೆ ಮಾರ್ತಾ ಇದ್ದಾರೆ ಪ್ರಸನ್ನ ಅಂತ. ಕಾಳು ಕಡ್ಡಿ ಎಲ್ಲ ನಿಸ್ತಿ ಮಾರಾಟ ಇದು ಎಣ್ಣೆ ಕೊಡ್ತಾ ಇದ್ದಾರೆ. ಕಾಣ್ದಂಗೆ ಮನೆ ಹತ್ರನೂ ತಂದು ಕೊಡ್ತಾ ಇದ್ದಾರೆ, ಇದು ಮಾಡ್ತಾ ಇದ್ದಾರೆ.
ಅಲ್ಲ, ಹೊರ್ಕೊಂಡ್ ಪರ್ಕೊಂಡ್ ಮಾತಾಡೋದ್ ಬೇಡ. ಜಾಸ್ತಿ ಕಿರ್ಚ್ಕೊಂಡ್.
ಈ ಊರಲ್ಲಿ ಯಾವ ಜಾಸ್ತಿ ಕುಡಿಯೋರು ಯಾರೋ ಐದಾರು ಜನ ಇರ್ಬೋದು. ಜಾಸ್ತಿ ಕುಡಿಯೋ ಜನಗಳು ಎಷ್ಟು ಜನ ಅವರು ಏನು ಆಯಿತಾ. ಹಾಗಾಗಿ ತಾವು ಇದನ್ನು ಬಂದ್ ಮಾಡಲೇಬೇಕು. ಜಿಲ್ಲಾಡಳಿತದ ಮುಖಾಂತರ ಆಗಲಿ, ತಾಲೂಕು ಆಡಳಿತದ ಮುಖಾಂತರ ಆಗಲಿ, ಅಬಕಾರಿ ಇಲಾಖೆ ಆಗಲಿ, ಯಾರಾದರೂ ಆಗಲಿ, ಇದನ್ನು ಸೂಕ್ತ ಕ್ರಮ ತಗೊಂಡು ಆದಷ್ಟು ಅವನಿಗೆ ತಿಳುವಳಿಕೆನ ಹೇಳ್ತಿರೋ ಇಲ್ಲ ಕಾನೂನು ಚೌಕಟ್ಟಿಗೆ ಒಳಪಡಿಸ್ತಿರೋ ಇದನ್ನು ನಿಲ್ಲಿಸಿ ಅಂತ ಹೇಳೋದು ನಾನು ಸರ್ಕಾರದಲ್ಲಿ ಒಂದು ಮನವಿಯನ್ನು ಮಾಡ್ತಾ ಇದ್ದೀನಿ.
ಕೆಂಡಿಂದ ಹೊಗೆ ಬರೋದಿಲ್ಲ. ಸರಿಯಾದ ಉತ್ತರ ಕೊಟ್ರೆ ಸರಿ, ಸರಿಯಾದ ಉತ್ತರ ಕೊಟ್ರೆ ಸರಿ. ಅದು ಕೊಡ್ಲಿಲ್ವಾ? ಅದು ಕೊಡ್ಲಿಲ್ವಾ?
ನಾನು
ಟಿವಿ ಅವರು ಸುಮ್ಮನೆ ಬಂದಿಲ್ಲ ಪ್ರಸನ್ನ, ಟಿವಿ ಅವರು ಸುಮ್ಮನೆ ಬಂದಿಲ್ಲ.
ನೀನೇ ಮಾತಾಡು.
ನೋಡಿ, ಒಂದ್ ನಿಮಿಷ ಕೂತ್ಕೊಳ್ಳಿ ಪ್ರಸನ್ನ.
ಹಂಗೆ
ಪೇಪರ್ಗೆ ಹೇಳ್ತೀನಿ, ಇವ್ರು ಏನವ್ರೆ ಎಲ್ಲ ಜಮೀನು ಸರ್ಕಾರಿ ಜಮೀನು ಒತ್ತುವರಿ ಮಾಡ್ಕೊಂಡ್ರೆ ಕೇಳಕ್ ಬಂದಿರೋರು. ಸ್ಮಶಾನ ಉತ್ಕೊಂಡವ್ರ, ದೇವ್ರ ಜಮೀನು ಉತ್ಕೊಂಡವ್ರ, ಅದನ್ ಬಿಟ್ಬಿಟ್ಟು ಎಣ್ಣೆದ್ ಮಾತ್ರ ಬರ್ತಾರೆ ಊರೊಳಗೆ ಕೇಳಕ್ಕೆ. ನಿಲ್ಸಿದೀವಿ ಅಂತ ಹೇಳ್ತಾರೆ, ಊರವ್ರು ಮಾತ್ರ ಬೆಲೆ ಕೊಟ್ಟು ಮತ್ತೆ ಮತ್ತೆ ಮಾಡ್ತಲೇ ಅವ್ರ ಬಂದ್ ಬಂದು ದೌರ್ಜನ್ಯ.
ಮುಂದೆ ಬಂದು ವಿಷಯದ ಬಾಟ್ಲಿ ಇಟ್ಕೊಂಡು ಕೂತ್ಕೋತೀವಿ. ಇದನ್ನ ದಯಮಾಡಿ ತಹಶೀಲ್ದಾರ್ ಅಶೋಕ್ ಅವರು ಯಾಕೆ ಅವ್ರ ಹೆಸರು ಪದೇ ಪದೇ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಪ್ರಸನ್ನ ಅವರು ಅಶೋಕ್ ಅವ್ರಿಗೆ ನಾನು ಫೋನ್ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ. ನೀವು ಅಶೋಕ್ ಅವರು ದಯಮಾಡಿ ನೀವು ಚೌಡಸಮುದ್ರ ಗ್ರಾಮಕ್ಕೆ ಬರಬೇಕು, ಸಭೆ ಮಾಡಬೇಕು. ಅಕ್ರಮವಾಗಿ ಮದ್ಯ ಮಾರಾಟ ಮಾಡಿ ನಾನು ಕಾರ್ಮಿಕರಿಗೆ ಮದ್ಯ ಮಾರಾಟ ಕೊಡ್ತೀನಿ ಅಂತ ಹೇಳಿರೋ ಪ್ರಸನ್ನ ಅವ್ರನ್ನ ಕೂಡಲೇ ಬಂಧಿಸ್ಬೇಕಂತೇಳಿ ಪೊಲೀಸ್ ಇಲಾಖೆಯವ್ರಿಗೆ ನಾವು ಹೇಳಿ ಮನವಿ ಮಾಡ್ತಾ ಇದ್ದೀವಿ.
ಚೌಡಸಮುದ್ರ ಗ್ರಾಮ, ನನ್ನ ಹೆಸರು ಗೀತಾ. ಅದು ಎಣ್ಣೆ ಅಂತ ಮಾರ್ತಾ ಇದ್ದಾರೆ. ಒಂದು 2-3 ಜನ ಸತ್ತು ಹೋಗಿದ್ದಾರೆ ಕುಡ್ದು ಕುಡ್ದು ಕುಡ್ದು. ಆಮೇಲೆ ನಮ್ಮನೆಯವರು ಕುಡಿತಾ ಇದ್ದಾರೆ. ಕಾಣ್ದಂಗೆ ಕದ್ದಿ ಕಾಣ್ದಂಗೆ ಏನಾರು ಕೊಡೋದು. ಮನೇಲಿ ಕಾಳು ಕಡ್ಡಿ ಸಹಿತ ಇಸ್ಕೊಂಡು ಕೊಟ್ಟಿದ್ದಾರೆ ಎಣ್ಣೆನ.
ಯಾರು ಮಾಡ್ತಿರೋದು?
ಪ್ರಸನ್ನ ಅವರು ಕಾಳು ಕಡ್ಡಿ ಎಲ್ಲ ಇಸ್ಕೊಂಡು ಕಾಣ್ದಂಗೆ ಕೊಡೋದು, ಕೊಟ್ಟು ಕಳ್ಸೋದು ಮನೆಗೆ. ಈಗಲೂ ಒಂದು 2-3 ಜನ ಇದ್ದಾರೆ, ಅವ್ರು ಹೋಗಿ ಕುಟ್ಕೊಂಡ್ ಬರ್ತಾ ಇದ್ದಾರೆ. ಎಲ್ಲ ಮಾದೇವಣ್ಣ
ಮಾತಾಡಿ ಮಾತಾಡಿ.
ಅವರು ಡೈಲಿ ಹೋಗೋದು ಇದು ಇಲ್ಲಿ ರೋಡಿಗೆ ತಂದು ಕೊಡ್ತಾರೆ ಸರ್. ನಾನು ನೋಡ್ತೀನಿ, ರೋಡಿಗೆ ತಂದು ಕೊಡ್ತಾರೆ. ರೋಡಿಗೆ ತಂದು ಇದು ತಗೋಬೇಕು, ಫೋನ್ ಮಾಡೋದು, ರೋಡಿಗೆ ತಂದು ಕೊಡೋದು, ಬಂದು ಇದು ಕೊಡ್ತಾರೆ, ಡೈಲಿ ಕೊಡ್ತಾ ಇದ್ದಾರೆ.
ಮನೆಯಲ್ಲಿ ಗಲಾಟೆ
ಮನೇಲಿ ಗಲಾಟೆ ನಡೀತಾ ಇದೆ, ಅಕ್ರಮ ಇದು ಮಾಡ್ತಾ ಇದ್ದಾರೆ, ಡೈಲಿ ಲೋಕಲ್ ಎಣ್ಣೆ ಮಾರ್ತಾ ಇದ್ದಾರೆ.
ಕ್ರಮ ಎಂತದು? ಎಣ್ಣೆ ಪ್ಯಾಕೆಟ್ ತಗೊಂಡ
ಒಂದು ವಿಚಾರ ಅಣ್ಣ, ಬೇಜಾರ್ ಮಾಡ್ಕೊಬೇಡಿ. ಈಗ ಹರಿ, ಈಗ ಬೇಡ, ಈಗ ನಿಮ್ಮೂರಲ್ಲಿ ನನ್ನ ಪೈಪ್ ಲೈನ್ ಕೆಲಸಕ್ಕೆ ಬರ್ತಾನೆ, ಅವ್ನಿಗೆ ಎಣ್ಣೆ ಕೊಡ್ಬೇಕು, ಕೊಡತ್ತಪ್ಪ?
ಅಯ್ಯ, ಅಂಗಡಿ ತಂದು ಕೊಡಪ್ಪ, ನೀನ್ ಮಡಿಕೊಂಡ್ ಕೊಡು ಅಂತ ಯಾರು ಅವತ್ತು ಹೇಳ್ತಾನಂತ.
ಯಾರು? ಮನೆ
ಮಡಿಕೊಂಡ್ ಕೊಡು ಅಂತ
ನಾನು ಎಣ್ಣೆ ಮಾಡ್ತಿಲ್ಲ, ಆಯ್ತಾ?
ದುಡ್ಡು ಕೊಡು, ತಗೋತಾರೆ ಅವ್ರು. ದುಡ್ಡು ಕೊಡು, ತಗೋತಾರೆ ಅವ್ರು.
ದುಡ್ಡು ಬೇಡ, ನಂಗೆ ಎಣ್ಣೆ ತಂದು ಕೊಡು ಅಂತಾರೆ.
ಯಾರು ಹೇಳಲ್ಲ,
ಊರು ಎಲ್ಲ
ಕೆಲಸ
ನೀವು ಸರಿಯಾಗ್ಬೇಕು, ನೀವು ಸರಿಯಾಗ್ಬೇಕು ಚಂದ್ರ. ನೀವು ಅಲ್ಲಿ ಯಾವ್ದೋ ಒಂದು ರೋಡ್
ನೀರ್ ಕೊಡಂಗಿಲ್ಲ.
ಅವ್ರ ಹತ್ರ ಮಾತಾಡ್ತಾ ಇದ್ದೀನಿ, ಸುಮ್ಮನೆ ನಿಂತ್ಕೋ.
ಅವ್ನು ಕೇಳಕ್ಕೆ ಬಂದಿರೋದು. ಅವ್ನೇನ್
ಅವತ್ತು ನಾನು ಅವತ್ತೇ ನಾನು ಮಾತು ಕರಿಯಕ್ಕಾಗಲ್ಲ, ಆಯ್ತಾ?
ಅವ್ನು ಯಾಕೆ ಕೇಳಂಗಿಲ್ಲ?
ನಾ ಇನ್ನೊಂದ್ಸಲ ಕರ್ಸ ನಾನು ಮಾತು ಕರಿಯಕ್ಕಾಗಲ್ಲ.
ನಾವು ಅಷ್ಟೇ, ಇನ್ನೊಂದಿನ ಕೇಳಕ್ ನಾವು ತಯಾರಿಲ್ಲ.
ಎಲ್ಲ ಕುಡಿಯ ಬಿಟ್ಬಿಡಿ.
ಪಂಚಾಯತ್ ಯಾರು ನಮ್ಮ ಇಷ್ಟ ಅದು.
ಎಲ್ಲ ಕುಡಿಯ ಮತ್ತೆ ನಾನು ನನ್ನ ಇಷ್ಟ.
ನಾವಿವತ್ತು ಅಷ್ಟೇ ನಾವಿವತ್ತು ಅಷ್ಟೇ ಲೀಗಲ್ ಅಷ್ಟನ್ ಮಾಡು ಅಂತ ನಾವು ಹೇಳ್ತಾ ಇದ್ದೀವಿ.
ಕೆಲಸಗಾರರಿಗೆ ನಾನು ಖುಷಿ ಕೊಡ್ತೀನಿ. ಯಾವ್ದು?
ನಿಂತ ಬಿಡ್ಬೇಡ ಅಂತ.
ಲೀಗಲ್ ಆಗಿ ಬಿಲ್ಲೇ ಮಾಡ್ಕೊಂಡ್ರೆ ನಾನು 8 ಪ್ಯಾಕೆಟ್ ವಿತ್ ಬಿಲ್ಲೇ ಮಾಡ್ಕೊಂಡ್ರೆ.
ಯಾವ್ದು? ನಿನ್ ಬಿಲ್ ಬೇಕಾಗಿಲ್ಲ, ಬಿಲ್ಗೆ ಗ್ರಾಮಕ್ಕೆ ಬಿಲ್ ಬೇಕಾಗಿಲ್ಲ.
ಅಲ್ಲಲ್ಲ, ಬಿಲ್ ಅಂದ್ರೆ ಸರ್ಕಾರ.
ಬಟ್ ಲೀಗಲ್ ನೀನ್ ಮಾರಾಟ ಮಾಡಕ್ಕೆ ಲೀಗಲ್, ಇದು ಅನ್ಲೀಗಲ್ ನ್ಯಾಯ ಕೇಳ್ತಾ ಇದೀವಿ ಅಷ್ಟೇ.
ನಾನ್ ಮಾರಾಟ ಮಾಡ್ತಿಲ್ವಲ್ಲ?
ಅನ್ಲೀಗಲ್ ನ್ಯಾಯ ಕೇಳ್ತಾ ಇದೀವಿ ಅಷ್ಟೇ.
ನಾನ್ ಮಾರಾಟ ಮಾಡ್ತಿಲ್ವಲ್ಲ?
ಯಾವ್ದಾ?
ನಾನು ದುಡ್ಡು ಮಾರಾಟ ಮಾಡ್ತಿಲ್ಲ.
ನಾನು ಹೇಳ್ತಾ ಇದ್ದೀನಿ, ನಿನ್ ಕೆಲ್ಸಕ್ಕೆ ಕೊಡಂಗಿಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ.
ಏನ್ ಅಲ್ಲ, ನೀವ್ ಹೇಳ್ತೀರಿ, ನೀವ್ ಹೇಳ್ತಾರೆ ಸುಳ್ಳು, ನೀವ್ ಹೇಳ್ತಾರೆ ಸುಳ್ಳು.
ನೀನ್ ಹೇಳ್ತಾ ಇರೋದು ಸುಳ್ಳು.
ಇಲ್ಲ, ಸುಳ್ಳಲ್ಲ.
ನೀನ್ ಅನ್ಯಾಯ ಮಾಡ್ತೀಯಾ?
ನಾನ್ ಕೊಡ್ತೀನಿ ಅಂತಾನೆ ಹೇಳ್ತಾ ಇದ್ದೀನಲ್ಲ.
ಅವ್ನ್ ಕೂಲಿ ಬಂದಿದ್ದ ಅಂದ್ಬಿಟ್ಟು ನೀನ್ 20 ಜನ ಕೊಡ್ತೀಯ ಮತ್ತೆ ನೀನು?
ನಾನು ಕೆಲಸಗಾರರಿಗೆ ಎಣ್ಣೆ ತಂದು ಕೊಡ್ಬೇಕು, ಕೊಡ್ತೀನಿ.
ಅಲ್ಲ, ಅವ್ನ್ ಕೆಲ್ಸಕ್ಕೆ ಬಂದಿದ್ದ ಅಂತ ದಿನ ಕಚ್ಚನ್ನು ಮಾರಾಟ ಮಾಡ್ಕೋತೀಯ ನೀನು?
ಇಲ್ಲ ಅಂತ ಯಾರು? ಕಂಪ್ಲೇಂಟ್ ಕೊಡಿ ಹಂಗೇನಾದ್ರು, ಹಂಗೇನಾದ್ರು ಕಂಪ್ಲೇಂಟ್ ಕೊಡಿ.
ನಾವು CIDಗಳಲ್ಲ ಅದನ್ನ ಹಿಡಿಯಕ್ಕೆ. ಇದು ಊರು ಅಲ್ಲ, ಇದು ಊರು.
ಅಯ್ಯೋ ಮಾಡಿ ಅಣ್ಣ, CID ಕೆಲಸನೇ ಮಾಡಿ. ಬೆಂಗಳೂರಿಂದ ನೀವು ಬಂದ್ಬಿಟ್ಟು CID ಕೆಲಸನೇ ಮಾಡಿ, ಆಯ್ತಾ?
ಪ್ರಸನ್ನ, ನಾವು ಎಲ್ಲಿಂದಾರು ಬರ್ತೀವಿ, ಅದ್ರ ಕತೆ ಬೇಕಾಗಿಲ್ಲ. ನಮ್ಮ ಪಂಚಾಯತಿ ತಿರಸ್ಕಾರ ಮಾಡಿದ್ಮೇಲೆ ನಾವು ಅದಕ್ಕೆ ಏನಾಯ್ತು ಅದನ್ನ ಪ್ರೂವ್ ತಕೊಳ್ಳೋದಯ್ಯ.
ಅಯ್ಯೋ, ಪಂಚಾಯತಿಲಿ ಎಲ್ಲಾನು ಕರೆಕ್ಟ್ ಮಾಡ್ಕೊಂಬನ್ನಿ, ಎಲ್ಲಾನು ಕರೆಕ್ಟ್ ಮಾಡ್ಕೊಂಬನ್ನಿ, ನಾನು ನಿಲ್ಲಿಸ್ತೀನಿ.
ಅದನ್ನ ಬೇಕಾದ್ರೆ ನ್ಯಾಯ ಕೊಟ್ಬಿಟ್ಟು ಬರ್ಕೊಟ್ಬಿಟ್ಟು ಹೋಗಿ ಮಾಡೋಣ.
ಆಯ್ತು, ಎಲ್ಲಾನು ಸರ್ಕಾರಿ ಜಮೀನು ಎಷ್ಟಿದೆ, ಗೋಮಾಳ ಎಷ್ಟಿದೆ ಎಲ್ಲ ಬಿಡಿಸ್ಕೊಂಬನ್ನಿ.
ಅದನ್ನ ಬರ್ಕೊಟ್ಟು ಇದು ಅದೇ ಅಂತ ಹೇಳ್ಬಿಟ್ಟು ಬರ್ಕೊಟ್ಬಿಟ್ಟು ಹೋಗಿ ಮಾಡೋಣ, ಗೊತ್ತಾಯ್ತಾ? ಬರ್ಕೊಡ್ರಿ ಅದನ್ನ ಬರ್ಕೊಡ್ರಿ, ಎಲ್ಲೆಲ್ಲಿ ಏನೇನಿದೆ ಅಂತ ಬರ್ಕೊಡ್ರಿ, ಅದನ್ನ ಮಾಡೋಣ.
ಅದು ಇಲ್ಲಿಗಲ್ ತಾನೆ, ನಂದು ಇಲ್ಲಿಗಲ್ ಎಣ್ಣೆ ಮಾರತ್ತಾನೆ, ಆಯ್ತಾ? ಆಯ್ತು ಬಿಡಿ, ನಾನು ಮಾರಲ್ಲ ಅಂತ ಹೇಳಿದೀನಿ, ಮತ್ತೆ ನೀವು ಚರ್ಚೆ ಬೇಡ ಅಷ್ಟೇ. ಬಂದ್ ಬಂದ್ ಸರ್ಚ್ ಮಾಡು, ಆಯ್ತು. ನಮಗೂ ಅವನು ಕೊಡ್ರಿ.
ಕೊಡೋರಿ ಕಂಪ್ಲೇಂಟ್ ಒಳ್ಳೆ ಸೇರಿ.
ಯಾರು ಮಾಡ್ತಾರೋ ಕೆಲಸ ಮಾಡೋದು ಕೊಡ್ಬೇಕು, ಅದನ್ನು
ಆದ್ರೆ
ಕೊಡಂಗಿಲ್ಲ ಕಣಯ್ಯ, ಸಾಯ್ತಾರೆ
ಪಂಚಾಯತಿ
ಎಲ್ಲ ಹೋಗಿ
ಇವರು
ಬಾರ್ನ ನಿಲ್ಸ್ಬಿಡಿ, ಕುಡ್ಬಿಡೋಕ್ ಸಾಯ್ತಾರೆ.
ಮಾರ್ಬಿಟ್ಟು ನೀನು ಲೈಸೆನ್ಸ್ ತಗೋ,
ನೀವು ಲಾಜಿಕಲ್ ಮಾತಾಡಕ್ ಹೋಗ್ಬೇಡಿ ಚಂದನ್. ಈಗ ನಾನು ಹೇಳ್ತೀನಿ ಕೇಳಿ, ನಾನು ಮಾರಲ್ಲ ಅಷ್ಟೇ, ಆಯ್ತಾ?
ಲೈಸೆನ್ಸ್ ಕೇಳು.
ನೀನ್ ಜಾಸ್ತಿ ಮಾತಾಡೋದು ಬೇಡ, ನಾನು ಮಾರಲ್ಲ ಅಷ್ಟೇ.
ನಿಂತ್ಕೊಂಡು ಇದೆಲ್ಲ ಎತ್ಕೊಂಡು ಇವೆಲ್ಲ ಜನ ನೋಡಲ್ಲ, ಹೋಗಿ ಕಂಪ್ಲೇಂಟ್ ಕೊಡಿ, ಮಾರೋದು ಕೊಡೋಯ್ತಾರೆ.
ನನಗೂ ಬೇರೆ ಬೇರೆ ಕೆಲಸಗಳಿವೆ, ನನ್ನ ಹತ್ರ 4 ಜನ ಹುಡುಗರು. ನಾನು ಕೆಲಸ ಮಾಡ್ತೀನಿ, ಅದೇ ಕೆಲಸ ನಾನು ಮಾಡ್ತೀನಿ.
ನಿಮ್ಗೆ ಯಾಕೆ
ಈಗ ನಾನು 300 400 ರೂಪಾಯಿ ನಾನು ಯಾಕೆ
ಬಂದ್ಬಿಟ್ಟು ಇಲ್ಲಿ ಜಗಳಾಡೋದಲ್ಲ, ಅವ್ರು ಕರ್ಸೋದು ಇವ್ರು ಕರ್ಸೋದಲ್ಲ, ಹೋಗಿ ಕಂಪ್ಲೇಂಟ್ ಕೊಡಿ ಸ್ಟೇಷನ್ಗೆ.
ನಮ್ಮ ಲೆಕ್ಕ
ಆಯ್ತು ಆಯ್ತು ಬಿಡಿ.
ಮಾಡ್ತಾರಲ್ವಾ, ಬಂದು
ನಾವು ಮಾಡ್ತಾ ಸರ್ವೆ ಮಾಡ್ತಾ ಇರೋದು ನಾವು.
ಚೆಕ್ ಮಾಡ್ಕೊಳ್ಳಿ ಮನೇಲಿ ಬಂದು.
ಈಗ ಬೇರೆ ಮಾತು ಬೇಡ. ಗೌರವ ಕೊಟ್ಟು ಮಾತಾಡಿ. ನಾನು ಒಬ್ಬ ಗೌರವವಾಗಿರೋದು ಗೊತ್ತಾ?
ನೀನು ಅಸಭ್ಯ ಅಲ್ವಾ ಅಂತ ನಾವ್ ಹೇಳ್ತಾರೆ ಮತ್ತೆ ಅಸಭ್ಯ ಅಲ್ವಾ ಅಂತ ಮಾತಾಡ.
ನಾನು ಯಾನಲ್ಲಿ ಸರಿಯಾಗಿ ಹೋಗ್ಯೋ ಪರಿಯಾಗಿ ಹೋಗ್ಯೋ ನಿನ್ನ ಸೇರ್ಕೊಂಡಿದ್ದು.
ಅಸಭ್ಯ ಅಲ್ವಾ ನೀನು?
ಏಯ್ ಹೇಳ್ತೀನಿ, ನಂಗೆ ಐತೆ ಅಸಭ್ಯ ನೋಡ್ಕೊಂಡಿದ್ದೀರ ಹೇಳ್ತೀನಿ.
ಅಸಭ್ಯ ಅಲ್ವಾ? ಸುಮ್ಮನೆ ನೀನು ಅಸಭ್ಯ, ನೀನು
ಏ ಹೋಗ್ ಕುಡ್ಕೋಗಿ ಊರಿಂದೆಲ್ಲ ಮಚಾನ ಕಟ್ಟ ಎಲ್ಲ ಐತೆ, ಎಲ್ಲ ಕುಡ್ಕಿ.
ನೀನಲ್ಲ, ನೀನು ಅಸಭ್ಯ.
ಅದು ಮಾಡಿಸ್ತೀವಿ ಬಿಡಿ, ನಾವೇ ನಮಗೂ ಗೊತ್ತು, ಮಾಡಿಸ್ತೀವಿ ಕಣ್ರಿ, ಮಾಡಿಸ್ತೀವಿ.
ಮಾಡ್ಸಪ್ಪ. ಫಸ್ಟ್ ನಿನ್ಗೆ ಎಣ್ಣೆ ಮಾರ್ಬೇಡ ಅಂತ ಹೇಳಿದ್ವಾ ಇಲ್ವಾ ನಾವು?
ನಾನು ಒಬ್ಬ ಭಾರತ ಸಂವಿಧಾನ ಪ್ರಜೆ, ಗೊತ್ತಾಯ್ತಾ?
ಎಲ್ಲ ಎಲ್ಲ ಭಾರತ ಸಂವಿಧಾನ ಪ್ರಜೆನೆಯ.
ಎಲ್ಲ ರೈಟು ಐತೆ, ಎಲ್ಲ ರೈಟ್ಸು ಐತೆ.
ನಿನ್ಗೆ ಎಣ್ಣೆ ಮಾರಕ್ಕೆ ಕಾನೂನಿಲ್ಲ, ನಿನ್ಗೆ ಕಾನೂನಿಲ್ಲ, ನೀನ್ ಎಣ್ಣೆ ಮಾರ್ಬಾರ್ದು ಅಂತ ಒಪ್ಕೊಂಡಿದ್ಯಲ್ಲ?
ಬೇಡ ಬೇಡ, ನಾನು ಎಣ್ಣೆ ನಾನು ಮಾಡ್ತಾ ಇಲ್ಲ, ತೋಟದ ಕೆಲಸ ಮಾಡೋಕೆ ಕೊಡ್ತಾ ಇದ್ದೀನಿ ಅಷ್ಟೇ, ಹೇಳ್ತಾ ಇದ್ದೀನಲ್ಲ ನಾನು.
ಒಪ್ಕೊಂಡಿದ್ಯಾ ನೀನು? ಬೀಕ್ನಳ್ಳಿಯವ್ರಿಗೆ ಹೆಂಗ್ ತಂದು ಕೊಟ್ಟೆ?
ಯಾಕೆ ಯಾರು ಹೇಳ್ದಾರು?
ಬೀಕ್ನಳ್ಳಿಯವ್ರಿಗೆ ನೀನು ಹೇಳಿದ್ಯಲ್ಲ, ರೆಕಾರ್ಡ್ ನನ್ನ ಹತ್ರ ಐತೆ, ನನ್ನ ಹತ್ರ ರೆಕಾರ್ಡ್ ಇದೆ, ತೋರು ತೆಗಿ.
ಕರ್ಸು ಕರ್ಸು, ಅದು ರೇಖ ನನ್ನ ಹತ್ರನೂ ಐತೆ. ಅಯ್ಯೋ, ಈಗ ಹಿಂದೆ ಮುಂದೆ ಚರ್ಚೆ ಬೇಡ,
ತೆಗಿಯಪ್ಪ. ರೇವಣ್ಣ ನಿನ್ ಜೊತೆ ಹೇಳಿದ್ ನೀನು
ದುಡ್ಡು ಕೊಟ್ಟು ತಂದು ಕೊಡ್ತೀವಿ, ನನ್ ಕಲ್ ಕೊಡು, ಈಗ ತಂದು ಕೊಡ್ತೀನಿ, ನಾ ಕೆಲಸ ನನ್ ಕಲ್ ಕೊಡು ತಂದು ಕೊಡ್ತೀನಿ
ಮುಂದಕ್ಕೆ ನಿಲ್ಸಲ್ಲ ಅಷ್ಟೇ.
ಹೆಂಗ್ ತಂದು ಕೊಡ್ತೀಯಾ?
ದುಡ್ಡ.
ಏನೇ ಎಣ್ಣೆ ತಂದು ಕೊಡ್ತೀನಿ, ನಾ ಕೆಲಸ ಮಾಡಿ ಹಂಗೆ ಹೋಯ್ತಾರೆ ಅವರು.
ಹೆಂಗ್ ತಂದು ಹೆಂಗೆ ಬೇರೆ ಊರಿಗೆ ಹೆಂಗ್ ತಂದು ಕೊಡ್ತೀಯ?
ಯಾವ ಊರಲ್ಲಾಗ್ಲಿ ಕೆಲಸ ಮಾಡೋರಿಗೆ ಎಣ್ಣೆ ತಂದು ಕೊಡ್ತೀನಿ ನಾನು.
ಎಣ್ಣೆ ತಂದು ಎಣ್ಣೆ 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 ತಂದು ಕೊಡ್ತೀನಿ ಅಂತ ಹೇಳಂಗಿಲ್ಲ ನೀನು.
ಬಿಲ್ ಹಾಕ್ಸ್ಕೊಂಡು ಸರ್, ಪರ್ಸನಲ್ ಕನ್ಸಂಪ್ಷನ್ ಎಷ್ಟಿದೆ ಗೊತ್ತಾ?
ಎಷ್ಟೈತೆ ಎಷ್ಟೈತೆ ಗೊತ್ತಿಲ್ಲ ನೀನು ಹೇಳು ಹೇಳು ಹೇಳು, ಗೊತ್ತಿಲ್ಲ ಗೊತ್ತಿಲ್ಲ ಹೇಳು.
ಎಷ್ಟಿದೆ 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 ಹೇಳಿ, ಎಷ್ಟಿದೆ ಹೇಳಿ? 8 ಲೀಟರ್ ಇದೆ ಪರ್ಸನಲ್ ಕನ್ಸಂಪ್ಷನ್. ಫಸ್ಟ್ ಅದು ತಿಳ್ಕೊಂಡು ಆಮೇಲೆ ಮಾತಾಡಿ.
ಯಾರಿಗೆ? ಒಬ್ಬ ಮನುಷ್ಯಂಗೆ ಎಷ್ಟಿದೆ?
8 ಲೀಟ್ರು, 8 ಲೀಟ್ರು.
ಒಬ್ಬ ಮನುಷ್ಯಂಗೆ ಕಾನೂನು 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 ಓದ್ತೀಯ ನೀನು?
ಕಾನೂನು ಬಗ್ಗೆ ನೀನು ಮಾತಾಡಕ್ ಬರ್ಬೇಡ ಚಂದನ್ ನನ್ನ ಹತ್ರ.
ಕಾನೂನು ಓದ್ತೀಯ ನೀನು? ಕಾನೂನು ಬೈತೀಯಾ?
ಕಾನೂನು ನಿನಗಿಂತ ನಾನು ಚೆನ್ನಾಗಿ ತಿಳ್ಕೊಂಡಿದ್ದೀನಿ, ಗೊತ್ತಾಯ್ತಾ?
ಕಾನೂನು ಹಂಗಾರೆ ಕಾನೂನು ಪ್ರಕಾರ ನಾವು ಮಾಡ್ತೀವಿ ಬಿಡು, ಕಾನೂನು ಪ್ರಕಾರ ಮಾಡ್ತೀವಿ.
ಆಯ್ತು ಆಯ್ತು ಮಾಡಿ.
ನಿಮ್ಮಿಂದ ಒಳ್ಳೇದಾಗ್ಲಿ ಊರಿಗೆ, ದಯವಿಟ್ಟು ಹೇಳ್ತೀನಿ ಕೇಳಿ ಪ್ರಸನ್ನವ್ರೆ.
ನಾನು ಈಗಲೂ ಹೇಳ್ತಾ ಇದ್ದೀನಿ, ನಾನು ಮಾರಲ್ಲ ಅಂತ.
ಇಷ್ಟಿನ ನೀನು ರಕ್ಷಣೆಯ
ತಿರ್ಗಾ ತಿರ್ಗಾ ನನ್ನ ರಚ್ಚೆ ಎಣಿಸ್ಬೇಡಿ ಅಷ್ಟೇ, ಗೊತ್ತಾಯ್ತಾ? ನಾವು ಊರಲ್ಲಿ ಲಕ್ಷಾಂತರ ರೂಪಾಯಿ ಸಾಲ ಕೊಟ್ಟು ಕಳ್ಕೊಂಡಿದೀವಿ,
ಪ್ರಸನ್ನ
ನಿನ್ನ ಸಾಲ
ಯಾರು
ಪ್ರಸನ್ನ
ಕೊಡು ಅಂತ ಹೇಳಿರೋದು ಯಾರು?
ಕೊಡ್ತಾರೆ?
ಸಾಲ ಕೊಡು ಅಂತ ಹೇಳಿದೀವ ನಾವು?
ಪ್ರಸನ್ನ, ಚಂದನ ಒಂದ್ ನಿಮಿಷ ಇರು. ಪ್ರಸನ್ನ ಚಂದನ ಒಂದ್ ನಿಮಿಷ ಮಾಡ್ತಾವ್ರೆ.
ಹೇಳಿದೀವ ನಾವು ಸಾಲ ಕೊಡು ಅಂತ? ಮಾತಾಡೋದೇ ನೀನ್ ಮಾತಾಡಿರೋದು
ಒಂದು ವಿಚಾರ ಅಣ್ಣ, ನಾನು ಊರಲ್ಲಿ ಮಾರ್ತಿಲ್ಲ ಅಣ್ಣ, ಆಯ್ತಾ?
ಹಾ ಹಾ ಹಾ, ನಮಗ್ ಬೇಕಾಗಿಲ್ಲ, ಮಾಡ್ತಿಲ್ಲ ಕತೆ ಬೇಕಾಗಿಲ್ಲ, ಮಾಡ್ತಿಲ್ಲ ಬೇಕಾಗಿಲ್ಲ.
ನಿಮ್ಗೆ ಹಾ
ಇವತ್ತು ನಾವು ಟಿವಿ ಅವ್ರು ಕರ್ಸಿರೋ ಉದ್ದೇಶ ಅದು.
ನೀನ್ ಏನಂದಿದ್ದೆ ಮತ್ತೆ ಅವ್ರ ಜೊತೆ ಮೊನ್ನೆ
ಹಾ
ಮೊನ್ನೆ ನನ್ನ ಹತ್ರ ಏನ್ ಮಾತಾಡಿದ್ರಿ ನೀವು?
25% ಮಾಡ್ತಾ ಇದೀನಿ
ಕಣ್ಣಂಗೆ ಒಂದು ವಿಚಾರ ಏನ್ ಮಾತಾಡಿದಿರಿ?
ಮಾತಾಡಿದ್ದೀನಿ ನಾನು.
75% ಮಾರಾಟ ಮಾಡ್ತಾ ಇಲ್ಲ, ನಮ್ಮೂರವ್ರಿಗೆ ಕೊಡ್ತಾ ಇಲ್ಲ.
ಹೌದು, ನಾನ್ ಸುಳ್ಳು ಹೇಳಲ್ಲ.
ಒಂದು ವಿಚಾರ.
ನಾನ್ ನಾಲ್ಗೆನ ಕರೆಕ್ಟಾಗಿ ಇಟ್ಕೊಂಡಿದ್ದೀನಿ, ಸ್ವಚ್ಛವಾಗಿ ಇಟ್ಕೊಂಡಿದ್ದೀನಿ ನಾನು.
ಮತ್ತೆ ಯಾಕೆ 25% ಮಾಡ್ತೀರಿ? ಯಾಕೆ ಮಾಡ್ತೀರಿ?
ಯಾವ್ದು ಮಾಡ್ತಿ ನಾನು?
ಯಾಕೆ ಮಾಡ್ತೀರಿ? ಲೀಗಲ್ ಇದೆಯಾ?
ಮುಂದಕ್ಕೇನ್ ಮಾತಾಡ್ದೆ, ಮುಂದಕ್ಕೇನ್ ಮಾತಾಡ್ದೆ,
ಲೀಗಲ್ ಇದೆಯಾ?
ಯಾಕೆ ಮಾಡ್ತಾ ಇದೀರಿ?
ಮುಂದಕ್ಕೇನ್ ಮಾತಾಡ್ದೆ, ಮುಂದಕ್ಕೇನ್ ಮಾತಾಡ್ದೆ ಅಣ್ಣ?
ಲೀಗಲ್ ಇದೆಯಾ ನಿಮ್ಮ ಹತ್ರ? ನಾನು ಹೇಳೋದಿಷ್ಟು ಲೀಗಲ್ ಇದೆಯಾ?
ಈಗ 70
ಲೀಗಲ್ ಆಗಿ ನೀವು ಮಾಡಿ, ನಾವ್ ಯಾರು ತಲೆ ಕೆಡಿಸ್ಕೊಳ್ಳಲ್ಲ.
ಎಲ್ಲ ಮಾಡ್ತಾ ಇದೀರಿ ನೀವು ಊರಲ್ಲಿ ಮಾತಾಡಾದ್ಮೇಲೆ.
ಈಗ 70 ಬೇಡ, ನನಗೂ ಬೇಡ ಅದು.
ಅನ್ಲೀಗಲ್ಲು ಬೇಕಾಗಿಲ್ಲ, ಬೇಕಾಗಿಲ್ಲ. ಯಾಕೆ ಮಾಡ್ತಾ ಇದ್ದೀರಿ?
ನಾನ್ ಮಾರಲ್ಲ.
ಯಾರು ಹೇಳ್ದರು?
ನಾನ್ ಯಾರು ಬನ್ನಿ ಕರ್ಸಿ, ಬನ್ನಿ ಬನ್ನಿ ಅಣ್ಣ, ಬನ್ನಿ
ಯಾರು ಹೇಳ್ದರು? ಈಗ ಹೋಗ ಸರ್ಚ್ ಮಾಡದ? ಈಗ ಹೋಗಿ ಮಾಡದ?
ಏ ನೀವು ಮಾತಾಡ್
ಬೇಡ, ತಪ್ಪಾಯ್ತವೆ,
ಬನ್ನಿ ಅಣ್ಣ, ಬನ್ನಿ
ಮಾತಾಡಲ್ಲ.
ತಪ್ಪಾಯ್ತವೆ,
ಏ ಮಾತು
ಬನ್ನಿ.
ಅದಕ್ಕೆ ಈಗ ಅಲ್ಲಿಗೆಲ್ಲ ನಮ್ಮ ಮಾತಿಗೆ ಬೆಲೆ ಇಲ್ಲ ಅನ್ಬಿಟ್ಟು ಟಿವಿ ಅವ್ರು ಕರ್ಸಿದ್ವಿ.
ನಾನು
ಸೂಕ್ತವಾದ ಉತ್ತರ ಕೊಡೋದೇ ಆದ್ರೆ ನಿಮ್ಗೆ ನ್ಯಾಯ ಸಿಗ್ತದೆ. ಅದಾಗ್ಲಿಲ್ವಾ ಮುಂದಿನ ಇದೆ ಅಲ್ಲ, ಮುಂದೆ ಏನೇನು ಆಗೋಯ್ತವೆ ಅದ್ರ ಕತೆ ಬೇರೆ. ಅಲ್ಲ, ಅದ್ರ ಕತೆ ಬೇರೆ.
ಅಣ್ಣ ರೇವಣ್ಣ, ನ್ಯಾಯ ಅನ್ನೋದ್ ಬಗ್ಗೆ ನಂಗೂ ಗೊತ್ತು. ನಾನು ಮಾರ್ತಿಲ್ಲ, ನಾನು ಮಾರಲ್ಲ, ಹೊಲ್ತ ಶೆಡ್ ಹಾಕತ್ತೀನಿ, ಮಾರಲ್ಲ.
ಮಾಡ್ತೀರಿ, ಮಾಡ್ತಾ ಇದೀರಿ, ಮಾಡ್ತಾ ಇದೀರಿ, ಮಾಡ್ತಾ ಇದೀರಿ.
ರೇವಣ್ಣ, ಒಂದ್ ನಿಮಿಷ. ನೀವು ಮಾಡ್ತಾ ಇಲ್ಲ, 100% ಮಾಡ್ತಾ ಇಲ್ವಾ?
ಇಲ್ಲ.
75% ಮಾಡ್ತಾ ಇಲ್ಲ. ಅಲ್ಲ, ನಾನು ಕೇಳೋ ಕ್ವಶನ್ ಮಾತ್ರ ಉತ್ತರ ಕೊಡಿ.
ಆಯ್ತು.
ನಾನು ಕೇಳೋ ಕ್ವಶನ್ 75% ಮಾಡ್ತಾ ಇದ್ದೀನಿ, 25 ಮಾಡ್ತಾ ಇಲ್ಲ ಅಂತ ನಿಮ್ಮ ಅರ್ಥ.
ಹೇಳಿ, ಹೇಳಿ.
ಅವ್ರಿಗೆ ಹೇಳಿರೋದು.
75% 75% ನಿಲ್ಸಿದ್ರಣ್ಣ, ಒಂದು 25% ಸ್ವಲ್ಪ ಬ್ಯಾಲೆನ್ಸ್ ಕವರ್.
ಏನು ಹೇಳಿ? ಎಷ್ಟು ದಿನ ಮಾಡ್ಬೇಕು?
ಸಾಕಷ್ಟೇ ನಮ್ಗೆ.
ಎಷ್ಟು ದಿನ ಗಂಟ ಮಾಡೋ ಬ್ಯಾಲೆನ್ಸ್?
ಮುಗೀತು, ಮುಗೀತು.
ಮುಗೀತಲ್ವಾ?
ಅಣ್ಣ,
ನೀವು ಹೆಂಗಸ್ರುಗಳು ಒಂದ್ 25 ಜನ, ಗೀತಾ, ಒಂದ್ 20 ಜನ ಹೆಂಗಸ್ರುಗಳು ಕರ್ಕೊಂಡ್ ಬಾ.
ಈಗ ಒಂದ್ 20
ಕರ್ಕೊಂಡ್ ಬಾ, ನಿಮ್ಮ ಸಂಘದವ್ರು ಯಾರ್ಯಾವ್ರೆ ಅವ್ರನ್ನ ಕರ್ಕೊಂಡ್ ಬಾ.
ಇವನು ಕಾಯಪರ ಮಾಡ್ತಾನೆ ನಮ್ಮ ಕುಮಾರಣ್ಣ, ಯಾರೋ ಅವರು ಯಾರೋ ಜೊತೆ ಇದ್ದ ಮುಂಚೆ ಪುಟ್ಟರಾಜ ಬಂದು ಅಲ್ಲಿಂದ ತಕೊಂಡು
ಮಾತಿಗೆ ಬೆಲೆ ಕೊಟ್ಟು ಅವ್ರ ಮಾವನ್ ಕರೆದು ಬಿಟ್ಟು ಅವ್ರ ಮಾವನ್ ಕರ್ಸಿಬಿಟ್ಟು ತೀರ್ಮಾನ ಮಾಡಿದೀವಿ.
ಕೆಲಸ ಮಾಡಿದ್ದ.
ಅದಕ್ಕೆ ಗೌರವ ಇಲ್ಲ ಅಂದ್ರೆ ಪಂಚಾಯತಿ ಒಳಗೆ ಏನ್ ಅನ್ಕೊಂಡ್ಬಿಟ್ಟಿದೀರ ನೀವು?
ನಾನು ಇಲ್ಲಿ ಬಂದಾಗ ಹೇಳ್ತಾರೆ ನಿಮ್ಗೆ ಯಾಕೆ ಬಂದಿದ್ದು ಅಂತ ಹೇಳಿದ್ರೆ ಅವನೇನ್ ಹೇಳ್ದ, ಅಲ್ಲಿ ಹೋಗಿ ಎಣ್ಣೆ ತಗೊಂಡ್ ಬಂದೆ, ನಂಗೆ ಕೆಲಸ ಮಾಡಿಸ್ಕೊಂಡೆ ಅಂತ ಹೇಳ್ದ. ಅಲ್ಲ, ಒಂದ್ ನಿಮಿಷ, ನಾನ್ ನಿಮ್ ಪ್ರಾಮಾಣಿಕತೆ ಬಿಡ್ತಾ ಇದ್ದೀನಿ.
ಆಯ್ತು, ಎರಡು
ನಿಮ್ಮ ಪ್ರಾಮಾಣಿಕತೆ.
ಮಾಡ್ತಾ ಇದ್ದೀರಿ. ಮಾಡ್ತಾ ಇದ್ಮೇಲೆ ನಮ್ಗೆ ದೇವ್ರ. ಅದೇ ಗುಂಡಿನ ಮೇಲೆ ನಾವ್ ಹೇಳ್ತಾ ಇದೀವ, ಅದೇ ಗುಂಡಿನ ಮೇಲೆ ನಾವ್ ಹೇಳ್ತಾ ಇದೀವ.
25% ಮಾಡ್ತಾ ಇದ್ದೀನಿ ಅಂತ ಒಪ್ಕೊಂಡಿದ್ದೀಯ ಇಲ್ವಾ ಹೇಳು?
ಹೌದು.
ನೀನು ಹೆಂಗ್ ಮಾಡ್ತಾ ಇದ್ದೀರಿ ಮತ್ತೆ?
ಹೌದು. ನಾನು ಇಲ್ಲಿ ಕೇಳಿ, ನಾಲ್ಗೆನ ಎಕರೆ ಮಾಡ್ಕೊಳಕ್ ನಾನು ತಯಾರಿಲ್ಲ.
ಹೆಂಗೆ? ಮತ್ತೆ
ನಾಲ್ಗೆನ ನಾಲ್ಗೆ ತರ ಇಟ್ಕೊಂಡೆ
ಒಬ್ರು
ನಿಲ್ಲಿಸ್ತೀನಿ ಅಂತ ಹೇಳಿ.
ಇಡೀ ಊರ್ ಜಮೀನು 31 ಎಕರೆ ಜಮೀನು ಒಬ್ರು ಕೇಳ್ತಾ ಇಲ್ಲ. 31 ಎಕರೆ ಜಮೀನು ಇಲ್ಲಿ 3 ಎಕರೆ ಅವ್ರಿಗೆ ಇಡಿದ್ರು ಅಂತ ಓಡ್ಬರ್ತಾರೆ. 3 ಎಕರೆ ಅಂತ ಓಡ್ಬರ್ತಾರೆ ಇಡಿದ್ರು ತಂದು
ಆಯ್ತು ಅಣ್ಣ, ಆಯ್ತು.
ದೌರ್ಜನ್ಯ ಮಾಡಕ್ಕೆ.
ಜೂನ್ 12ನೇ ತಾರೀಕಿಂದ
ಎಲ್ಲನೂ ಒತ್ತಿಸ್ಕೊಂಡು ಸರ್ಕಾರದ ಜಾಗ
ಎಣ್ಣೆ ಮಾರಾಟ
ಅಲ್ಲಲ್ಲ,
ಪಂಚಾಯತಿ ಬೆಲೆ ಇಲ್ಲ ಅಂದ್ಮೇಲೆ, ಪಂಚಾಯತಿ
ಆಯ್ತು ಬಿಡಿ, ಆಯ್ತು, ಆಯ್ತು, ಆಯ್ತು.
ಮಾಡೋದಲ್ಲ.
ಅಣ್ಣ, ಮಾರಲ್ಲ ಅಂದ್ರೆ ಮಾರಲ್ಲ. ನಿರ್ಧಾರ ನಿರ್ಧಾರನೇ.
ಯಾವ ತರ ನಂಬಲ್ಲ ನಾವು? ನಂಬೋದು ಯಾವ ತರ ನಾವು? ಯಾವ್ದು?
ಅದು ನಿಮ್ಗೆ ಸೇರ್ಕೊಂಡಿದ್ದು. ನಾನ್ ಮಾರಲ್ಲ ಅಂದ್ರೆ ಮಾರಲ್ಲ.
ಇಬ್ಬರು ಬಂದು ಕೂತಿದ್ರಿ.
ಮಾಡಿ
ಗುಂಡಿನ ಮೇಲೆ ನಾವ್ ಹೇಳ್ತಾ ಇದೀವ.
ಯಾರು
ಬರಿ ಹೋಗು.
ನೀನ್ ಹೇಳ್ತಾರೆ.
ಬರ್ತಾರಲ್ಲ
ಮಾತು ಹದ್ದು ಮೀರಬಾರ್ದು, ಮಾತು ಹದ್ದು ಮೀರಬಾರ್ದು ಅಂದೆ. ಹತ್ತು ನೀ ಶಾರ್ಟ್ ಅಂತ ಮಾತಾಡಬೇಡ. ಮಾತು ಹದ್ದು ಮೀರಬಾರ್ದು ಅಷ್ಟೇ. ನೀವೇನ್ ಶಾರ್ಟ್ ಹಾಸಿಂಗ್ರಿ ಅನ್ನೋದು?
ಏನ್ ಮಾತಾಡ್ಬೇಕು ಪ್ರಸನ್ನ?
ಓ, ನೀವೆಲ್ಲ ಶಾರ್ಟ್ ಹಾಸಿಂಗ್ರಿ ಲೆಕ್ಕ ಬೇಡ, ಗೊತ್ತಾಯ್ತಾ?
ಚೆನ್ನಾಗಿ ಒಂದ್ ನಿಮಿಷ ಇರು.
ಓ, ಎಣ್ಣೆ ಮಾರೋದ್ ಬೇಡ, ಮಾರಲ್ಲ ಅಷ್ಟೇ ನಾನು.
ಅಲ್ಲ, ಈಗ ನನ್ನ ವಯಸ್ಸಿಗೆ ಒಂದು ಮಾತಾಡಿದ್ರಲ್ಲ, ಸರಿನಾ ಅದು?
ಅಯ್ಯೋ ಅಣ್ಣ, ನೀವಂತೂ ಮೀರ್ ಮಾತಾಡಿದಿರಿ ಬಿಡಿ, ಹೇಳ್ತೀನಿ ನಾವು.
ನೀವು ಯಾವ್ದಾ ಅಸಭ್ಯರು ಅಲ್ಲ, ಅಸಭ್ಯರು ಸಭ್ಯರಲ್ಲ, ನೀವು ಅಸಭ್ಯರು ಅಂದ್ರಲ್ಲ, ಅದು ಅರ್ಥ ಗೊತ್ತಾ?
ಹೌದು, ನೀವು ನನ್ನನ್ನ ಅಲ್ಲಲ್ಲ ಕೇಳೋ ರೀತಿ ಇದಲ್ಲ, ಅದಕ್ಕೆ ನನಗೆ ಬೇಜಾರಾಯ್ತು, ಬೇಜಾರಾಯ್ತು ನಂಗೆ.
ಅಲ್ಲ, ಅರ್ಥ ಗೊತ್ತಾ? ಯಾವ್ದಾ ಕೇಳಾಯ್ತು, ನಾನು ನನ್ ತೂಕ ಉಳಿಸ್ಕೊಂಡೆ, ನನ್ ತೂಕ ನಾನು ಉಳಿಸ್ಕೊಂಡೆ. ಫೋನ್
ಆಯ್ತು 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 ಬಿಡೋಣ.
ಮಾಡಿ ಸಪ್ರೇಟ್ ಆಗಿ ನಾನು ತೂಕವಾದ ಮನುಷ್ಯ, ಅವನ್ ತೂಕ ಕಳಿಯೋದ್ ಬೇಡ ಅಂದ್ಬಿಟ್ಟು ಸಪ್ರೇಟ್ ಫೋನ್ ಮಾಡಿ ಹೇಳಿ ಹೇಳಾಯ್ತು, ಗೊತ್ತಾಯ್ತಾ?
ಅಣ್ಣ, ನಮ್ ತೂಕ ಎಲ್ಲೂ ಹೋಗಲ್ಲ, ನಮ್ ತೂಕ ಎಲ್ಲೂ ಹೋಗಲ್ಲ, ಯಾರು ಸತ್ರು ಎಲ್ಲೂ ಹೋಗಲ್ಲ.
ನಮ್ದು ಅಷ್ಟೇಯ, ನಮ್ದು ಅಷ್ಟೇಯ, ನಮ್ದು ಅಷ್ಟೇಯ.
ಚಿನ್ನನ ಎಷ್ಟು ಉಜ್ಜಿದ್ರು ಚಿನ್ನನೇ, ಆಯ್ತಾ?
ಇದು ಪಂಚಾಯತಿ ತೀರ್ಮಾನ, ನನ್ನ ಅಪ್ಪಂದಲ್ಲ, ಪಂಚಾಯತಿ ತೀರ್ಮಾನ.
ಆಯ್ತು ಬಿಡಿ, ಈ ಪಂಚಾಯತ್ ತೀರ್ಮಾನ ನಾನು ಮಾರಲ್ಲ ರೇವಣ್ಣ, ಆಯ್ತು ಬಿಡಿ.
ಅಲ್ಲ, ಈ ಬಗ್ಗೆ ಯಾರು
ಬಿಡಿ, ನಿಮ್ಗೆ ಅದು ಟಿವಿ ಅವ್ರು ಬಂದವ್ರೆ, ಅದೇನು ಫೈನಲ್ ಆಗಿ ಹೇಳ್ಬಿಟ್ಟು ಹೋಗಿ.
ಅಣ್ಣ, ಟಿವಿ ಅವ್ರು ಬರ್ಲಿ ಬಿಡಿ,
ಊರೊಳಗೆ ಮಾಡ್ತಾ ಇದೀವ ನಾವ್ ಎಣ್ಣೆಯ
ಏನಿಲ್ಲ, ನೀನು ಏನ್ ಮಾತಾಡ್ತಿಲ್ಲ, ನಿಂದ ಯಾರು ಹೇಳ್ತಾವ್ರೆ?
ಅದಕ್ಕೇನಂತೆ, ನಾನು ಮಾರಿದ್ರು ತಾನೇ ನಂಗೆ. ನಾನು ಮಾರಿಲ್ಲ, ನಾನು ಮುಂದಕ್ಕೆ ಮಾರಲ್ಲ ಅಷ್ಟೇ.
ನಿಂದ ಯಾರು ಹೇಳ್ತಾ ಇಲ್ಲಪ್ಪ, ನಿಮ್ ಬಗ್ಗೆ ಮಾತಾಡ್ತಾ ಇಲ್ಲ, ನಿಮ್ ಬಗ್ಗೆ ಮಾತಾಡ್ತಾ ಯಾರು ಹೇಳ್ತಾ ಇಲ್ಲ.
ಯಾರೋ ಬೇರೆಯವ್ರಿಗೆ ಹೇಳಿ, ಮಾತು ಕರೆಕ್ಟ್ ನಡ್ಕೊಂಡವ್ರಿಗೆ ಹೇಳು.
ಈಗ ಒಂದು
ಯಾರು ಹೇಳಿ ಕಣ, ಎಣ್ಣೆ ಬಿಟ್ರಿ ನೀನು ಹೇಳೋಣ ಊರೊಳಗೆ ಯಾರು ಕೇಳಿದ್ಯಾ?
ಹದ್ದು ತಪ್ಪಿ ಮಾರಿದ್ರೆ
ಈಗ
ಯಾವ್ದೇ ನೀನು ನ್ಯಾಯಸ್ಥಳ ಯಾವ್ದಾರು ಬೇರೆ ಕೇಳಿದ್ಯಾ ನೀನು?
ಚೆನ್ನ ಇರ್ಬೇಕು, ನಾನು ಮಾರಲ್ಲ.
ಒಂದು ನಿಮಿಷ ಇರು, ಒಂದು ನಿಮಿಷ ಇರು.
ಎಣ್ಣೆ ಒಂದ್ ನಿಲ್ಸ್ಬಿಡಿ, ನಾವು ಬಾಧ್ಯತೆ ಮಾಡ್ತೀವಿ ಅರ್ಥ ಮಾಡ್ತಾರೆ ಬಿಡ್ಸಿದ್ರ
ನ್ಯಾಯ ಕೊಡು,
ಜಿಲ್ಲಾಡಳಿತ
ಜಿಲ್ಲಾಡಳಿತ, ಸರ್ಕಾರ ಯಾವ್ದಾದ್ರು ಆಗಲಿ, ಈ ಏನು ನಮ್ದೊಂದು ಮನವಿ ಅಂತ ಹೇಳಿ ಹೇಳಿದ್ರೆ, ಈಗ ಸುಮಾರು ವರ್ಷಗಳಿಂದ ಇವರು ಅಕ್ರಮವಾಗಿ ಈ ಪ್ರಸನ್ನ ಅನ್ನೋರು ಮದ್ಯ ಮಾರಾಟವನ್ನು ಮಾರ್ಕೊಂಡು ಬರ್ತಿದ್ರು. ಅದೇ ಸೆಕೆಂಡ್ಸ್ ಹತ್ತಿರೋ ಏನು ತತ್ತಿರೋ ಗೊತ್ತಿಲ್ಲ. ಅದಾದಮೇಲೆ ನಮ್ಮ ಗ್ರಾಮದಲ್ಲಿ ದಿನನಿತ್ಯ ಪ್ರತಿನಿತ್ಯ ಒಂದು ದಿವ್ಸಕ್ಕೆ 5 ಸರಿ 6 ಸರಿ ಕುಡಿದು ಒಂದು 3-4 ಜನಗಳು ಅನಾರೋಗ್ಯಕ್ಕೆ ತುತ್ತಾಗಿ ಪ್ರಾಣ ಬಿಟ್ಟರು. ಆವಾಗ ಇಲ್ಲಿ ಊರಿನ ಮುಖಂಡರುಗಳೆಲ್ಲ ಎಚ್ಚೆತ್ಕೊಂಡು ಈ ಅಕ್ರಮ ಸಾರಾಯನ ನಿಲ್ಲಿಸಬೇಕು, ಇದು ಎಲ್ಲಿಂದ ತವನೋ ಏನು ಅಂತ ಗೊತ್ತಿಲ್ಲ, ಇದು ಲೋಕಲ್ ಇದೆ ಎಣ್ಣೆ, ಇದು ಬೇಡ, ಇದು ನಿಲ್ಲಿಸೋದು. ಕುಡಿಯೋರು ಪಾಪ ಕುಡಿಯೋರನ್ನ ಬಿಡ್ಸೋಕ್ಕಾಗಲ್ಲ, ಕುಡಿಯೋರು ಪಕ್ಕದ ಬೀರ್ವಳ್ಳಿಲಿದೆ, ಈ ಕಡೆ ದೊಡ್ಡಳ್ಳಿಲಿದೆ, ಎಲ್ಲರೂ ಹೋಗಿ ಕುಡ್ಕೊಂಬರ್ಲಿ. ಬಟ್ ಕುಡಿಯೋಕೆ ಅಂತಲೇ ಅವ್ನು ಮನಸ್ಸು ಮಾಡಿದಾಗ ಇಲ್ಲಿ ಸಿಗಲಿಲ್ಲ ಅಂತ ಹೇಳಿದ್ರೆ ಆ ಕ್ಷಣ ಸುಮ್ಕಾಯ್ತಾನೆ. ಇನ್ನು ಅವ್ನು ಮತ್ತೆ ಯಾನ ಬಂದಾಗ ಯಾವುದೋ ಒಂದು ದಿವ್ಸಕ್ಕೆ ಒಂದ್ಸರಿ ಹೋಗಿ ಕುಡ್ಕೊಂಬರ್ತಾನೆ ಬೇರೆ ಅಂಗಡಿಗಳಲ್ಲಿ, ಅಧಿಕೃತ ಅಂಗಡಿಗಳಲ್ಲಿ ತಗೊಂಡು ಕುಡೀಲಿ. ಇದು ಸೆಕೆಂಡ್ಸ್ ಇದೆ, ಸೆಕೆಂಡ್ಸ್ದು ಇವಾಗೆಲ್ಲ ಹಾವಳಿ ಗೊತ್ತಾಯ್ತಾ ಇದೆ. ಈ ದೇಶದಲ್ಲಿ ಎಲ್ಲೆಲ್ಲ ಎಷ್ಟು ಜನ ಸಾಯ್ತಾ ಅವ್ರೆ ಸೆಕೆಂಡ್ಸ್ ಹಾವಳಿಯಿಂದ. ಅದು ಸರ್ಕಾರ ಅವ್ರ ಮೇಲೆಲ್ಲ ಕ್ರಮನೂ ತಗೊಂಡಿದೆ, ಕೇಸೂ ಆಗಿದೆ. ಅದರಿಂದ ನಾವು ಕರೆಸಿ ಆ ಪ್ರಸನ್ನ ಅನ್ನೋರ್ನ, ಬೇಡಪ್ಪ ಪ್ರಸನ್ನ, ಊರಲ್ಲಿ ಮಾರೋದು ಬೇಡ, ನೀನು ನಿಲ್ಲಿಸು ಅಂತ ಹೇಳಿದ್ರು. ಅವ್ನು ಒಂದು ತಿಂಗಳು ಟೈಮ್ ಕೊಡಿ ನನಗೆ, ನಾನು ತಂದು ಇಟ್ಕೊಂಡ್ಬಿಟ್ಟಿದ್ದೀನಿ, ಅದು ಮಾರ್ಬಿಡ್ತೀನಿ ಅಂತ. ಈ ಗ್ರಾಮಸ್ಥರೆಲ್ಲ ಸೇರಿಕೊಂಡು ಒಂದು ತಿಂಗಳು ಅವ್ನಿಗೆ ಅವಕಾಶನೂ ಕೊಟ್ಟು, ಅವಕಾಶ ಇರಲಿಲ್ಲ ಆದರೂ ಕೊಟ್ಟು, ಯಾಕೆಂದ್ರೆ ಅವ್ನು ಸಾಲ ಕೊಟ್ಟಿದ್ದೀನಿ ಇನ್ನೊಂದು ಏನೋ ಹೇಳ್ಕೊಂಡ ಅವ್ನ ಸಬೂಬು.
ಕೊಡಕ್ಕೆ ಅವಕಾಶ ಇರಲಿಲ್ಲ, ಆದರೂ ಕೊಟ್ಟಿದ್ದೀವಿ.
ಆಮೇಲೆ ಸರಿ ಒಂದು ತಿಂಗಳಾದಮೇಲೆ ನಿಲ್ಲಿಸಿದ್ದೀನಿ ಅಂತ ಹೇಳ್ದ, ನಿಲ್ಲಿಸ್ತೀನಿ ಅಂತ ಹೋದ ತಿಂಗಳು 12ನೇ ತಾರೀಕು. ಆಮೇಲೆ ಸರಿ, ಅದಾದಮೇಲೆ ಈಗ ಮಾಹಿತಿಗಳೇನು ಊರೊಳಗೆ ಎಲ್ಲರೂ ತಂದು ತಂದು ಮತ್ತೆ ಮಾರ್ತಾವನೆ. ಈಗ ನಿಮ್ಮ ಮಾಧ್ಯಮದವ್ರ ಮುಂದ್ಗಡೆನೇ ಹೇಳ್ದೆ, ನಾನು ಮಾರೋದು ಮಾರೋದಯ್ಯ, ನನಗೆ DC ಗೊತ್ತು, ಸಿದ್ದರಾಮಯ್ಯಂಗೆ ಅರ್ಜಿ ಬರೀರಿ, ಆಮೇಲೆ ತಹಸೀಲ್ದಾರರು ಗೊತ್ತು, TV ಮಾಧ್ಯಮದವ್ರ ಮೇಲೆ ರಫಾಗಿ ಮಾತಾಡ್ದ. ಆದ್ದರಿಂದ ಈಗ ಅವನು ಹೇಳ್ತಾ ಇರೋ
ಮಂಡ್ಯ ಜಿಲ್ಲೆ ಚೌಡಸಮುದ್ರ ಗ್ರಾಮ. ಈ ಗ್ರಾಮದಲ್ಲಿ ಏನಾಯಿತು ಅಂದರೆ, ನಮ್ಮದೇ ಆದ ಒಂದು ಪಂಚಾಯತಿ ಅಂದ್ಬಿಟ್ಟು ನಾವು ಒಂದು ಟ್ರಸ್ಟ್ ಮಾಡಿ ದೇವಸ್ಥಾನ ಮಾಡಬೇಕು ಅಂತೇಳಿ ಒಂದು ಕೆಲವರು ಸದಸ್ಯರನ್ನ ಇದು ಮಾಡಿಕೊಂಡು ಒಂದು 25 ಜನ ಟ್ರಸ್ಟ್ ಮಾಡ್ಕೊಂಡಿದ್ದೀವಿ. ಈ ಮದ್ಯ ಮಾರಾಟ ತುಂಬ ತೊಂದರೆ ಆಯ್ತಾ ಇದೆ ಅಂಥೇಳಿ ಊರಿನ ಹೆಣ್ಮಕ್ಳ ಕಷ್ಟ ಸುಖ ಎಲ್ಲನೂ ತುಂಬ ಗಮನಿಸಿ ನಾವು ಎಷ್ಟೋ ಈಗ ಕೇವಲ ಒಂದು ವರ್ಷದಲ್ಲಿ ಸುಮಾರು ಅಂದರೆ ಒಂದು 3 ಜನ ಸೆಕೆಂಡ್ಸ್ ಮಾರಾಟನೋ ಏನೋ ಆ ಎಣ್ಣೆ ಕುಡಿದು ಕೂಡ ಪ್ರಾಣ ಕಳ್ಕೊಂಡಿದ್ದಾರೆ. ಆ ಉದ್ದೇಶಕ್ಕೋಸ್ಕರ ನಾವು ಊರಲ್ಲೆಲ್ಲ ಒಂದಾಗಿ ಪಂಚಾಯಿತಿ ಕೂರಿ ರಂಗಸ್ಥಳದಲ್ಲಿ ಪಂಚಾಯಿತಿ ಕೂರಿ ಏನು ಮದ್ಯ ಮಾರಾಟ ಮಾಡ್ತಿದ್ರು ಅವ್ರನ್ನ ಕೂರಿಸಿ, ಇದು ನೀವು ಅನ್ಲೀಗಲ್ಲು ನೀವು ಮಾಡ್ತಾ ಇರೋದು, ನೀವು ಲೀಗಲ್ಲಾಗಿ ಮಾಡೋದೇ ಆದರೆ ನಾವು ಯಾರು ಏನೂ ಮಾಡೋಕ್ಕಾಗಲ್ಲ, ನಿಮ್ಗೆ ಅವಕಾಶ ಸಿಕ್ಕಿದ್ರೆ ಲೀಗಲ್ಲಾಗಿ ನೀವು ಮಾಡ್ಕೊಳ್ಳಿ, ಅನ್ಲೀಗಲ್ಲು ದಯವಿಟ್ಟು ನಾವು ಹೆಚ್ಚಿನ ಸಂಖ್ಯೆಯಲ್ಲಿ 1500 ಓಟ್ಗಳಿರ್ತಕ್ಕಂಥ ಗ್ರಾಮ ಇದು. ಇದರಲ್ಲಿ ತುಂಬ ತೊಂದರೆ ಆಯ್ತಾ ಇದೆ ಹೆಣ್ಮಕ್ಳಿಗೆ. ಕೆಲವೇ ವಿಚಾರ ತೊಂದರೆ ಏನು, ಸ್ವಂತ ನನ್ನ ತಮ್ಮ ಆದವನು ಎಣ್ಣೆ ಪ್ಯಾಕೆಟ್ ತಗೊಂಡೋಗಿ ಕೊಟ್ಬಿಟ್ಟು ಎಣ್ಣೆ ಕುಟ್ಕೊಂಡು ಬಂದಿದ್ದಾನೆ. ಹಣಕಾಸಿಗೆ ತೊಂದರೆಯಾಗಿ ಮನೇಲಿದ್ದಂಥ ಎಣ್ಣೆ ಪ್ಯಾಕೆಟ್ ತಗೊಂಡೋಗಿ ಕೊಟ್ಟು, ಅಡುಗೆ ಎಣ್ಣೆ ಮನೆಗೆ ತೊಗೊಂಬಂದಿಟ್ಟದ್ದಂಥ ಆ ಅಡುಗೆ ಎಣ್ಣೆ ತಗೊಂಡೋಗಿ ಕೊಟ್ಬಿಟ್ಟು ಎಣ್ಣೆ ಕೊಟ್ಕೊಂಡು ಬಂದವನೇ. ಈ ರೀತಿ ಎಲ್ಲ ನಡೀತಾ ಇದೆ. ಇದನ್ನೆಲ್ಲ ಬಂದ್ ಮಾಡಬೇಕು ಅಂಥೇಳಿ ನಾವೆಲ್ಲ ಪಂಚಾಯತಿಯವರು ಸೇರಿಕೊಂಡು ಇದೇ ರಂಗಸ್ಥಳದಲ್ಲಿ ಒಂದು ಪಂಚಾಯತಿ ಕೂತ್ಕೊಂಡು ಅವ್ರನ್ನ ಕರೆಸ್ಬಿಟ್ಟು ಒಂದು ತಿಳುವಳಿಕೆ ಹೇಳ್ದು, ಈ ಥರ ಮಾರಾಟ ಮಾಡ್ತಾ ಇರೋ ತಪ್ಪು, ನೀವು ಇದನ್ನು ನಿಲ್ಲಿಸ್ಬೇಕು ಅಂತ ಹೇಳಿ ಹೇಳಿದಾಗ ಅವರು ಖಂಡಿತ ನಾವು ಊರಿಗಿಂತ ದೊಡ್ಡವರೆಲ್ಲ ನಿಲ್ಲಿಸ್ಬಿಡ್ತೀವಿ ಅಂತೇಳಿ ಒಪ್ಕೊಂಡ್ರು. ಆ ಒಪ್ಕೊಳ್ಳೋ ಸಂದರ್ಭದಲ್ಲಿ ಏನಾಯಿತು, ನಾನು ಎಲ್ಲ ಒಂದೂರಾದ್ದರಿಂದ ನಾನು ಸಾಲ ಕೊಟ್ಬಿಟ್ಟಿದ್ದೀನಿ ಕೆಲವನ್ನ. ಆ ಸಾಲ ನಾನು ವಾಪಸ್ಸು ವಸೂಲಾತಿಗೋಸ್ಕರ ನನಗೆ ಕಾಲಾವಕಾಶ ಬೇಕು ಅಂದ್ಬಿಟ್ಟು ಅವ್ರು ಕೇಳ್ಕೊಂಡ್ರು. ಕೇಳ್ಕೊಂಡಾಗ ನಾವು ಒಂದು ತಿಂಗಳ ಗಡುವನ್ನು ಅವ್ರಿಗೆ ಕೊಟ್ವಿ. ಜೂನ್ 12ನೇ ತಾರೀಕು ಒಂದು ತಿಂಗಳು ಕರೆಕ್ಟಾಗಿ ಹಿಂದಕ್ಕೆ ಒಂದು ತಿಂಗಳಿತ್ತು. ಜೂನ್ 12ನೇ ತಾರೀಕಿಗೆ ಒಂದು ಗಡುವು ಅಂತ ಕೊಟ್ವಿ ನಾವು. ಆ ಕೊಟ್ಟಂಥ ಸಂದರ್ಭ ಮುಗೀತು, ಜೂನ್ 12ನೇ ತಾರೀಕು ಮುಗೀತು. ನಾವು ಗಮನಿಸ್ತಾ ಇದ್ದೋ, ಖಂಡಿತ ಇವ್ರು ಮಾತು ಕೊಟ್ಟವರೇ ಪಂಚಾಯತಿ ಬೆಲೆ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಗಮನಿಸ್ತಾ ಇದ್ದೋ. ಆ ಗಮನಿಸ್ತಾ ಇದ್ದಾಗ ಆಗೇನಾಯಿತು, ನಾನೇ ಖುದ್ದಾಗಿ ಒಂದು ದಿನ ನನಗೆ ಫೋನ್ ಬಂತು ಅವ್ರ ಕಡೆಯಿಂದ, ಪ್ರಸನ್ನ ಅನ್ನೋರ ಕಡೆಯಿಂದ ಒಂದು ಫೋನ್ ಬಂತು. ಅವ್ರು ಕೇಳಿದರು ನನ್ನ, ಅಣ್ಣ ಈ ಥರ ನಾನು ಸಂಪೂರ್ಣ ನಿಲ್ಲಿಸಿಲ್ಲ, 75% ಮದ್ಯ ಮಾರಾಟನ ಎಣ್ಣೆ ಮಾರೋದನ್ನು ನಿಲ್ಲಿಸ್ಬಿಟ್ಟಿದ್ದೀನಿ, ಇನ್ನು 25% ನಾನು ಮಾರಾಟ ಮಾಡ್ತಾಯಿದ್ದೀನಿ ಅಂದ್ಬಿಟ್ಟು ಅವ್ರು ನನ್ನ ಹತ್ರ ಮಾತಾಡಿದ್ರು. ಅದಕ್ಕೆ ನಾನೇನು ಹೇಳಿದೆ, ಪ್ರಸನ್ನ ಇದೇ ಮಾತಾ ಪಂಚಾಯತಿ ಒಳಗೆ ನೀನು ಕೇಳ್ಬೋದಾಗಿತ್ತಲ್ವ, ನಾನು ನಮ್ಮೂರವ್ರಿಗೆ ಕೊಡೋ.
ಕೆ.ಆರ್. ಪೇಟೆ ತಾಲೂಕು ಚೌಡಸಮುದ್ರ ಗ್ರಾಮದಲ್ಲಿ ನಮ್ಮ ಈಗ ಟ್ರಸ್ಟ್ನ ಅಧ್ಯಕ್ಷರಾದಂಥ ರೇವಣ್ಣ ಅವ್ರು ಹೇಳಿದ್ರು, ನಾವು ಮಾರ್ಚಿ ಈಗ 12ನೇ ತಾರೀಕು ಇವರು
ಜೂನ್ 12
ಇವರು ಈ ಗುಂಡ ಸುಬ್ಬಯ್ಯ ಪ್ರಸನ್ನ, ಪುಟ್ಟಯ್ಯನ ಗುಂಡ, ಇನ್ನೂ ಯಾರೋ ಇಬ್ಬರು, ಇವರು ಇಷ್ಟು ಜನ ಸುಮಾರು ತಲೆಮಾರುಗಳಿಂದ ಎಣ್ಣೆ ಮಾರ್ಕೊಂಡ್ ಬರ್ತಿದ್ರು, ಅಕ್ರಮವಾಗಿ ಮದ್ಯ ಮಾರಾಟ ಮಾಡ್ಕೊಂಡ್ ಬರ್ತಾಯಿದ್ರು. ಸೊ ಇದನ್ನು ನಾವು ಊರಿಂದ ಏನೋ ಊರಿಗೆ ಯಾರಿಗೂ ತೊಂದರೆ ಕೊಡಬಾರ್ದು, ಮಾರ್ತಾ ಇರೋದೇ ಮಾರುವಂಥದ್ದೇ ಅಕ್ರಮ. ಇವರು ಅಕ್ರಮ ಮದ್ಯ ಮಾರಾಟ ಮಾಡ್ತಾ ಇರೋದೇ ಅಕ್ರಮ. ನಾವು ಹೋಗಿ ಕಂಪ್ಲೇಂಟ್ ಕೊಡೋದು ಅವ್ರಿಗೆ ನಮ್ಮ ಊರಿನ ಮನುಷ್ಯರಾಗೋದ್ರಿಂದ ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು. ಒಂದು ನ್ಯಾಯ ಊರು, ಯಾವುದೇ ಊರಾದ್ರೂ ಒಂದು ನ್ಯಾಯ ಪಂಚಾಯತಿ, ಊರಿನ ಪಟೇಲರು, ಅಧ್ಯಕ್ಷರು ಅಂತ ಇರ್ತಾರೆ. ಅದೇ ಥರ ನಮ್ಮಲ್ಲಿ ಒಂದು ಟ್ರಸ್ಟ್ ಮಾಡ್ಕೊಂಡಿದ್ದೀವಿ. ಇವರು ಅಧ್ಯಕ್ಷರಿದ್ದಾರೆ ರೇವಣ್ಣವರು ಅಂತೇಳಿ. ಎಲ್ಲರ ನೇತೃತ್ವದಲ್ಲೂ ಪಂಚಾಯತಿ ಕೂರಿಸಿ ನಾವು ಕರೆಸಿ ಹೇಳ್ದೋ, ನೋಡ್ರಪ್ಪ ನೀವು ಎಣ್ಣೆ ಮಾರ್ತಾಯಿದ್ದೀರಿ, ಎಣ್ಣೆ ಮುಂದಕ್ಕೆ ಊರಲ್ಲೆಲ್ಲ ಅಶಾಂತಿ ದೂರ್ತಾ ಇದೆ, ಮನೇಲಿ ಗಂಡ ಹೆಂಡ್ತಿರು ಹೊಡೆದಾಡ್ತಾವ್ರೆ, ಆ ಊರಲ್ಲಿ ತುಂಬ ಗಲಾಟೆಗಳಾಯ್ತಾವೆ, ಯುವಕರೆಲ್ಲ ಕೆಡ್ತಾವ್ರೆ, ಎಣ್ಣೆ ಮಾರೋದು ನಿಲ್ಲಿಸಿ ನೀವು ಅಂತ ಕೇಳಿದಾಗ ಅವ್ರು ಏನಾದ್ರು, ನಾವು ಎಣ್ಣೆ ಮಾರ್ತಾ ಇರೋದು ನಿಜ, ಅದು ರೆಕಾರ್ಡು ಇದೆ, ಆ ವಿಡಿಯೋ ರೆಕಾರ್ಡ್ ಇದೆ, ವಿತ್ ಆಡಿಯೋ ರೆಕಾರ್ಡ್ ಇದೆ, ತಮಗೆ ಕಳಿಸ್ಕೊಡ್ತೀವಿ ಮಾಧ್ಯಮ ಮುಖಾಂತರ. ಅವ್ರೇನು ಹೇಳಿದ್ರು, ನಾವು ಸಾಲ ಕೊಟ್ಬಿಟ್ಟಿದ್ದೀವಿ, ನಾವು ಎಣ್ಣೆ ನಿಲ್ಸೋಕ್ಕಾಗಲ್ಲ, 3 ತಿಂಗಳು ಸಮಯ ಕೊಡಿ ಅಂತ ಅಂದಾಗ ನಾವು ನೋಡಿ ನೀವು ಸಾಲ ಕೊಡಿ ಅಂತ ನಾವು ಯಾರು ಊರವ್ರು ಹೇಳಿಲ್ಲ, ನೀವು ಎಣ್ಣೆ ಮಾರೋದೇ ಮೊದಲೇ ಅಕ್ರಮ, ನಾವು ಊರಲ್ಲಿ ಮಾನವೀಯತೆ ದೃಷ್ಟಿಯಿಂದ ನಿಮ್ಮನ್ನು ಕರೆಸಿ ಹೇಳ್ತಾ ಇದ್ವಿ, ನಾವು 3 ತಿಂಗಳೆಲ್ಲ ಟೈಮ್ ಕೊಡೋಕ್ಕಾಗಲ್ಲ, ಆದ್ರೂ ಊರಿನವರು ಎಲ್ಲ ನೀವು ಊರು ಮನುಷ್ಯರಾದ್ರಿಂದ 1 ತಿಂಗಳು ಸಮಯ ಕೊಡ್ತೀವಿ, 1 ತಿಂಗಳಾದಮೇಲೆ ನೀವು ಜೂನ್ 11 12ನೇ ತಾರೀಕಿಂದ ಎಣ್ಣೆ ಮದ್ಯ ಮಾರಾಟ ಮಾಡೋಂಗಿಲ್ಲ ಅಂತೇಳಿ ಹೇಳಿದ್ದು. ಆಯಿತು ಅಂತ ಒಪ್ಕೊಂಡು ಹೋಗಿದ್ರು. ಮತ್ತೆ ಜೂನ್ 12ನೇ ತಾರೀಕು ಆದಮೇಲೆ ಮತ್ತೆ ಮದ್ಯ ಮಾರಾಟ ಮಾಡ್ತಾವ್ರೆ ಪ್ರಸನ್ನ ಅನ್ನೋರು. ತಮ್ಮ ಮುಖಾಂತರ ಹೇಳ್ತಾರೆ ಅವರು, ನಾನು ಮಾರೇ ಮಾರ್ತೀನಿ, ನಾನು ಕಾರ್ಮಿಕರಿಗೆ ಅವ್ರದ್ದೇ 10 ಗುಂಟೆ ಜಮೀನು ಇರ್ಬೋದು ಅಷ್ಟೇ, 10 ಗುಂಟೆ ಜಮೀನಿಗೆ ಎಷ್ಟು ಜನ ಕಾರ್ಮಿಕರು ಬರ್ತಾರೆ ಇವತ್ತು ನೋಡ್ಬೋದು, ಎಷ್ಟು ಜನ ಕಾರ್ಮಿಕರು ಬರ್ತಾರೆ, ಒಬ್ಬರು ಬರ್ಬೋದಾ, ಇಬ್ಬರು ಬರ್ಬೋದು, ನನ್ಗೆ 10 ಜನ ಕಾರ್ಮಿಕರು ಬರ್ತಾರೆ, ನಾನು ಕಾರ್ಮಿಕರಿಗೆ ಎಣ್ಣೆ ಕೊಟ್ಟೇ ಕೊಡ್ತೀನಿ ಅಂತ ಹೇಳ್ತಾರೆ. ಕಾರ್ಮಿಕರಿಗೆ ಎಣ್ಣೆ ಕೊಡಬೇಕು ಅಂತ ಎಲ್ಲೂ ಆದೇಶ ಇಲ್ಲ. ಇವರು ಯಾವ ಈಗ ಇವತ್ತೊಬ್ಬ ಕಾರ್ಮಿಕ ಬರ್ತಾನೆ, ನಾಳೆ ಬರಲಿಲ್ಲ ಅವನು, ಅಥವಾ ಅವನ್ನ ಕರೆಸ್ಬಿಟ್ಟು ಇವರೇ ಎಣ್ಣೆ ಅಂದ್ಬಿಟ್ಟು ವಿಷ ಕೊಡ್ಬೋದು, ಯಾರೋ ಗೊತ್ತಿರ್ತದೆ, ವಿಷ ಕೊಟ್ಟರು ಕೊಡ್ಬೋದು ಇವರು ಎಣ್ಣೆ ಅಂದ್ಬಿಟ್ಟು. ಆ ಕಾರ್ಮಿಕನಿಗೆ ಹಣ ಕೊಡ್ತಾ ಇಲ್ಲ, ಅವರೇ ಹೇಳ್ತಾರೆ, ಇದು ರೆಕಾರ್ಡ್ ಆಗಿದೆ, ನಾನು ಕಾರ್ಮಿಕನಿಗೆ ಎಣ್ಣೆ ಕೊಟ್ಟೇ ಕೊಡ್ತೀನಿ, ನಾನು ರೈಟ್ಸ್ ನಾನು ನೀವು ಕೇಳೋಕ್ಕಾಗಲ್ಲ ಅಂತ. ಆಮೇಲೆ ಹೇಳ್ತಾರೆ ನಮ್ಮ ಕೆ.ಆರ್.ಪೇಟೆ ತಾಲೂಕು ತಹಶೀಲ್ದಾರ್ ಅಶೋಕ್ ಅವ್ರಿಗೆ, ಅಶೋಕ್ ಅವರು ದಯಮಾಡಿ ಚೌಡಸಮುದ್ರ ಗ್ರಾಮದವರು ಬರಬೇಕು, ಸಾರಿ ಅಶೋಕ್ ಅವರು ಅನ್ಬಾರ್ದು, ತಹಶೀಲ್ದಾರ್ ಅಶೋಕ್ ಅವ್ರು ನನಗೆ ಗೊತ್ತು, ಅವ್ರಿಗೆ ನಾನು ಫೋನ್ ಮಾಡಿಸ್ತೀನಿ ಅಂತ ಪ್ರಸನ್ನ ಅವ್ರು ಹೇಳ್ತಾರೆ.
ಅಶೋಕ್ ಗೊತ್ತು ಅಂತಾನೆ, ಗೊತ್ತು ಅಂದ್ರೆ ಮಾರು ಅಂತ ಹೇಳ್ಯಾರ ಅವರು.
ತಹಶೀಲ್ದಾರ್ ಅಶೋಕ್ ಅವರು ಈ ಮಾಧ್ಯಮ ಮುಖಾಂತರ ಹೇಳ್ತಾ ಇದ್ದೀವಿ, ನೀವು ಊರಿಗೆ ಬಂದು ಈ ತಹಶೀಲ್ದಾರ್ ಅಶೋಕ್ ಅವ್ರು ಬರಬೇಕು, ಪೊಲೀಸ್ ಇಲಾಖೆ ಬರಬೇಕು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಬರಬೇಕು, DC ಅವ್ರು ಬರಬೇಕು.
ಇಲ್ಲಾಂದ್ರೆ ಶಾಮಿಯಾನ ಸಮೇತ ಅಲ್ಲೇ ಕೈ ಮಾಡ್ತೀವಿ.
ಬರಲಿಲ್ಲ ಅಂತ ಅಂದರೆ ನಾವು ಉಗ್ರ ಹೋರಾಟ ಮಾಡೇ ಮಾಡ್ತೀವಿ, ಇದರಲ್ಲಿ ಯಾವುದೇ ರೀತಿ ಅನುಮಾನ ಬೇಡ. ಊರಲ್ಲಿ ಇವತ್ತಿದ್ದೀವಿ ನಾವು ತಹಶೀಲ್ದಾರ್ ಮಂಡ್ಯ ಜಿಲ್ಲಾಧಿಕಾರಿಗಳ ಮುಂದೆ ಬಂದು ಉಪವಾಸ ಕೂತ್ಕೋತೀವಿ. ನೀವು ಬಂದು ಊರಲ್ಲಿ ಅಬಕಾರಿ ಇಲಾಖೆಯವರು ಗ್ರಾಮ ಸಭೆ ಮಾಡಬೇಕು, ಪಂಚಾಯತಿಯವ್ರ ಮುಖಾಂತರ ಮಾಡ್ಬೇಕು. ಎಲ್ಲಿ ಮಾಡಿದಿರಿ ನೀವೇ? ಯಾಕೆ ಸಪೋರ್ಟ್ ಮಾಡ್ತಾ ಇರಬಾರ್ದು ಇವ್ರಿಗೆ ಅಕ್ರಮವಾಗಿ ಮದ್ಯ ಮಾರಾಟ?
ಅಲ್ಲ ಪ್ರಸನ್ನ ಅಂತೇಳಿ ನಾವು ಮೊಬೈಲಲ್ಲಿ ಅವನು ನನಗೂ ಸ್ವಲ್ಪ ವಾದ ನಡೀತು. ನಡೆದಾಗ ಏನಾಗೋಯ್ತು, ಅಣ್ಣ ನಮ್ಮನೆ ಕೆಲ್ಸಕ್ಕೆ ಬರೋರಿಗೆ ಕಾರ್ಮಿಕರಿಗೆ ನಾನು ಎಣ್ಣೆ ಕೊಡಲೇಬೇಕು, ಅಲ್ಲದೆ ಹೋದರೆ ಅವ್ರು ಯಾರು ಕೆಲಸಗಾರರು ಬಂದು ನಮ್ಮ ತೋಟದಲ್ಲಿ ಕೆಲಸ ಮಾಡಿಕೊಡೋದಿಲ್ಲ, ಅದಕ್ಕೆ ನಾನು ಎಣ್ಣೆ ಮಾರೋದನ್ನು ನಿಲ್ಲಿಸ್ತೀನಿ, ನಮ್ಮ ಮನೆ ಕೆಲಸಕ್ಕೆ ಬಂದವರಿಗೆ ನಾನು ಎಣ್ಣೆ ಕೊಟ್ಟು ನಾನು ಕೆಲಸ ಮಾಡಿಸ್ಕೊಳ್ಳೇಬೇಕು ಅಂದ್ಬಿಟ್ಟು ಅವ್ರು ಹೇಳಿದರು. ಆ ಹೇಳಿದಾಗ ನಾನೇನಾಯಿತು, ಇದು ಅಪರಾಧ. ಮೊದಲನೇದಾಗಿ ಕಾನೂನುಬದ್ಧವಾಗಿ ಹೋದರೆ ಕಾರ್ಮಿಕನಿಗೆ ಎಣ್ಣೆ ಕೊಟ್ಟು ಕೆಲಸ ಮಾಡಿಸ್ಕೊಂತ ಯಾವ ಕಾನೂನು ಇಲ್ಲ.
ಅದು ಇನ್ನೂ ತಪ್ಪಾಯ್ತದೆ ಪ್ರಸನ್ನ ಅಂತೇಳಿ ನಾನು ವಾದ ಮಾಡಿದಾಗ, ಆಯಿತು, ಇನ್ನು ಯಾವುದೇ ಕಾರಣಕ್ಕೂ ನಾನು ಮುಂದುವರ್ಸಲ್ಲ ಅಣ್ಣ, ನಿಮ್ಮ ಮಾತಿಗೆ ಬೆಲೆ ಕೊಡ್ತೀನಿ, ಖಂಡಿತ ನಾನು ಮುಂದುವರ್ಸಲ್ಲ ಅಂತ ಹೇಳಿದ್ರು. ಅದಾದ ಒಂದು ತಿಂಗಳ ನಂತರ ಕೆಲವು ವಿಚಾರಗಳೆಲ್ಲ ಬಂದ ಊರಿಗೆ ಬಂದಾಗ ಮತ್ತೆ ಕಂಟಿನ್ಯೂ ಮಾಡ್ತಾವ್ರೆ, ಧೈರ್ಯವಾಗಿ ಮಾರಾಟ ಮಾಡ್ತಾವ್ರೆ ಅನ್ನೋ ವಿಚಾರ ನಮ್ಮ ಗಮನಕ್ಕೆ ಬಂತು. ಅದಕ್ಕೋಸ್ಕರ ಇವತ್ತು ನಾವು ಈ ಜಾಗದಲ್ಲಿ ಬಂದು ಅವರೇನಂದರು, ಮತ್ತೆ ನಾವು ಪಂಚಾಯತಿ ಕರೆದು ನಾವು ಬರಲ್ಲ ಅಂತ ಈ ಉಡಾಪೆ ಮಾತಾಡಿರೋದ್ರಿಂದ ಅವ್ರ ಮನೆಗೆ ಕೆಲವೇ ಅಡಿಗಳು ದೂರದಲ್ಲಿ ಬಂದು ನಿಂತ್ಕೊಂಡು, ಇದು ಕೂಡ ಒಂದು ನಮಗೆ ಮುಖ್ಯವಾದ ಸ್ಥಳ ಆಗಿರೋದ್ರಿಂದ ಈ ಜಾಗದಲ್ಲಿ ಬಂದು ಅವ್ರನ್ನ ಕರೆಸ್ಬಿಟ್ಟು ಮಾತಾಡಿದ್ದಕ್ಕೆ ತುಂಬ ವಾದಗಳು ನಡೆದು, ಅದು TV ಮಾಧ್ಯಮದಲ್ಲಿ TV ಒಳಗೂ ಬರ್ಬೋದು. ಅವ್ರಿಗೆ ನಮಗೆ ತುಂಬ ಚರ್ಚೆ ಆಯಿತು. ಅವ್ರು ಹೇಳ್ತಾರೆ, ಈಗ ಉಡಾಪೆ ಮಾತುಗಳು, ನನಗೆ DC ಗೊತ್ತು, ಸಿದ್ದರಾಮಯ್ಯನ ಕಡೆಯಿಂದ ಫೋನ್ ಮಾಡ್ತೀನಿ, ತಹಶೀಲ್ದಾರರು ಗೊತ್ತು, ಆಮೇಲೆ AC ಗೊತ್ತು, ಅಶೋಕ್ ಅಂದ್ಬಿಟ್ಟು ಯಾರೋ ತುಂಬ ಪರಿಚಯವಂತೆ,
ತಹಶೀಲ್ದಾರ್ ಗೊತ್ತು, ಅಶೋಕ್ ಅಂತ ಹೆಸರು ಹೇಳ್ತಾರೆ, ತಹಶೀಲ್ದಾರ್ ಅಂತೇಳಿ ಅಶೋಕ್ ಹೆಸರು.
ಅವರೆಲ್ಲ ಗೊತ್ತು ನನಗೆ, ನಾನು ಮಾಡೋದು ಮಾಡೋದೇ ಅಂದ್ಬಿಟ್ಟು ಉಡಾಪೆ ಮಾತಾಡಿದರು. ಅದಕ್ಕೋಸ್ಕರ ಎಲ್ಲ ಮುಗಿದ ಮೇಲೆ ಈಗ ನಾವೊಂದು ತೀರ್ಮಾನಕ್ಕೆ ಬಂದು ಮಾಧ್ಯಮದವ್ರನ್ನ ಕರೆಸ್ಬಿಟ್ಟು ನಾವು ಮನವಿ ಮಾಡಿದ್ರೆ ಅವರು ಬಿಡಬಹುದು ಅನ್ನೋ ಉದ್ದೇಶದಿಂದ ಇವತ್ತು ಮಾಧ್ಯಮದವ್ರನ್ನ ಕರೆಸ್ಬಿಟ್ಟು ನಾವೊಂದು ತಿಳುವಳಿಕೆ ಮಾತು ಹೇಳಿದರು, ಉಡಾಪೆ ಮಾತಾಡ್ಕೊಂಡು ಹೋಗಿದ್ದಾರೆ. ಆದ್ದರಿಂದ ನಮಗೆ ಮಾಧ್ಯಮದವರು, ಸರ್ಕಾರ ಇದ್ರ ಬಗ್ಗೆ ಒಂದು ಕ್ರಮ ಜರುಗಿಸಿ ನಮಗೆ ಊರ ಹೆಣ್ಮಕ್ಳಿಗೋಸ್ಕರ, ನಮ್ಮ ಊರಿನ ಗೌರವಕ್ಕೋಸ್ಕರ, ಊರಿನ ಮಾನ ಮರ್ಯಾದೆಗೋಸ್ಕರ ಒಂದು ಒಳ್ಳೆ ಒಂದು ಸೂಕ್ತವಾದ ಕ್ರಮ ತಗೊಂಡು ನಮಗೆ ಒಂದು ಈ ಊರಲ್ಲಿ ಈ ಅನ್ಲೀಗಲ್ಲು, ಇದಕ್ಕೆ ನಾವು ಕೇಳೋಕೆ ಯಾರೂ ತಯಾರಿಲ್ಲ. ಕುಡಿತಾರೆ, ಜಗತ್ತು ಎಲ್ಲ ಕುಡಿತದೆ, ಇದು ಲೀಗಲ್ ಇಲ್ಲ, ಅನ್ಲೀಗಲ್ಲು. ಅದಕ್ಕೋಸ್ಕರ ನಿನ್ಗೇನಾದ್ರು ಅವಕಾಶ ಇದ್ದರೆ ನೀನು ಲೀಗಲಾಗಿ ತಂದು ಮಾರಾಟ ಮಾಡಪ್ಪ, ನಾವು ಯಾರು ತಲೆ ಕೆಡ್ಸ್ಕೊಳ್ಳಲ್ಲ ಅಂತ ಹೇಳಿದಾಗ ಉಡಾಪೆ ಮಾತಾಡಿದರು. ಆದ್ದರಿಂದ ದಯಮಾಡಿ ನಾವು ನೆಕ್ಸ್ಟು ಇದು ಒಂದು ಅವಕಾಶ ಕೊಟ್ಟಿದ್ದೀವಿ, ಇನ್ನು ಮುಂದೆ ಮಾರಾಟ ಮಾಡೋದಿಲ್ಲ ಅಂತವ ನಾವು ಅವನು ಈಗಾದ್ರೂ ನಾನು ಆ ಕಾರ್ಮಿಕರಿಗೆ ಕೊಟ್ಟೇ ಕೊಡ್ತೀನಿ ಅಂದಾಗ ನೀನು ಕೊಡೋಂಗಿಲ್ಲ, ಬೇರೆ ಯಾರ ಕೈಲಾರು ಕೊಟ್ಬಿಟ್ಟು ಬೇಕಾದ್ರೆ ನೀನು ಕೆಲಸ ಮಾಡಿಸ್ಕೋ, ಹಾಂ, ಅದಕ್ಕೋಸ್ಕರ ನೀನು ಕೊಡೋಂಗಿಲ್ಲ ಅಂತ ಹೇಳಿದಕ್ಕೆ ಕೊಡೋದು ಕೊಡೋದೆಯ, ಮಾಡೋದು ಮಾಡೋದೆಯ
ಮೇಲಧಿಕಾರಿ ಕೈವಾಡದಿಂದ ಮಾಡ್ತಾರಂತ.
ಕೊಡೋದು ಕೊಡೋದೆ ಅಂತ
ಅಂಥೇಳಿ ಉಡಾಪೆ ಮಾತಾಡ್ಕೊಂಡು ಹೋಗಿದ್ದಾರೆ.
ಸತ್ಯ ಅಂತ.
ಆದ್ದರಿಂದ ದಯಮಾಡಿ TV ಮಾಧ್ಯಮದವರು ಇದ್ರ ಬಗ್ಗೆ ಹೆಚ್ಚಿನ ಗಮನ ಕೊಟ್ಟು ಜನಗಳ ಒಂದು ನೆಮ್ಮದಿಗೋಸ್ಕರ, ಹೆಣ್ಮಕ್ಳ ನೆಮ್ಮದಿಗೋಸ್ಕರ TV ಮಾಧ್ಯಮದವರು, ಇದಕ್ಕೆ ಸಂಬಂಧಪಟ್ಟಂಥ ಜಿಲ್ಲಾ ಇಲಾಖೆ, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಯಾರೇ ಆದರೂ ಸರಿ, ಈ ಊರಿನ ಎಲ್ಲ ಒಂದು ಬಡ ಹೆಣ್ಮಕ್ಳಿಗೋಸ್ಕರ ಎಷ್ಟೋ ಜನ ಇವತ್ತು ತಮ್ಮ ಮಾಂಗಲ್ಯ ಕಳ್ಕೊಂಬಿಟ್ಟವ್ರೆ. ಅದಕ್ಕೋಸ್ಕರ ದಯಮಾಡಿ ಇವತ್ತು ಮಾಧ್ಯಮದವ್ರನ್ನ ಕರೆಸಿ ಇದನ್ನು ಮನವಿ ಮಾಡ್ಕೋತಾ ಇದ್ದೀವಿ. ದಯವಿಟ್ಟು ನೀವು ಈ ಕಡೆ ಹೆಚ್ಚಿನ ಗಮನ ಕೊಟ್ಟು ಎಲ್ಲ ಪಂಚಾಯತಿಯವರು ನಮ್ಮ ಊರಿಗೆ ಒಳ್ಳೇದು ಮಾಡಿ ನಮ್ಮ ಊರಿನ ಹೆಣ್ಮಕ್ಳ ಒಂದು ಅವರ ಒಂದು ನೋವನ್ನು ನೀವು ಬಗೆಹರಿಸ್ತೀರಿ ಅಂತ ಹೇಳ್ಬಿಟ್ಟು ಎಲ್ಲರೂ ಸಹ ನಾವು ಮನವಿ.